GANDHI ಜಯಂತಿಯ ಹಿಂದೆ ಮುಂದೆ ನಿಂತ ಜನಗಳಿಗೆ ಸ್ವಲ್ಪ ದಿನಗಳಲ್ಲಿ ಗಾಂಧೀಜಿಯ ನೆನಪು ತುಂಬಾ ಗಾಢವಾಗಿ ಕಾಡಕ್ಕೆ ಶುರು ಮಾಡುತ್ತೆ. ಅಂದ್ರೆ ಅಕ್ಟೋಬರ್ ಎರಡು ಮಾತ್ರ ಅಲ್ಲ, GANDHI ದಕ್ಷಿಣ ಆಫ್ರಿಕಾಕ್ಕೆ ಹೋಗಿದ್ದು ಒಂದು ದೊಡ್ಡ ಘಟನೆನೇ. EINSTEIN ಒಂದ್ ಕಡೆ ಗಾಂಧೀಜಿಯನ್ನ ಕುರಿತು ಹೇಳ್ತಾನೆ, ಇಂಥ ಒಂದು ಜೀವ GANDHIJI ಅಲ್ಲ, ಈ ವ್ಯಕ್ತಿ ಅಂತ ಒಂದು ಜೀವ ಕೈಕಾಲ್ ಸಹಿತ ಭೂಮಿಯಲ್ಲಿ ಓಡಾಡ್ತಲ್ಲ, ಅದಕ್ಕಿಂತ ಪುಣ್ಯ ಯಾವ್ದಿದೆ? ನನಗೆ ಆಶ್ಚರ್ಯ, ಅದು ಆಶ್ಚರ್ಯಕರವಾದದ್ದು ಮತ್ತೆ ಸಂತೋಷಕರವಾದದ್ದು. EINSTEIN ಹೇಳಬೇಕಾದ್ರೆ ಏನರ್ಥ, ಯುದ್ಧ ಯುದ್ಧಗಳಿಗೆ ಅವನು ಬಾಂಬ್ಗಳನ್ನು ತಯಾರಿಸೋದಕ್ಕೆ ಸಹಾಯ ಮಾಡಿದವನು ಅವನು. ಅವನು ಗಾಂಧೀಜಿಯವರ ಜೀವನ ಚರಿತ್ರೆಯನ್ನು ನೋಡ್ಬಿಟ್ಟು, ಅಲ್ಲ, ಇಂಥ ಮನುಷ್ಯ ನಮ್ಮ ಕಾಲದಲ್ಲಿ ನಮ್ಮ ಕಣ್ಣೆದುರಿಗೆ ಓಡಾಡ್ತಾ ಇದ್ದಾನಲ್ಲ, ಕೇಳಿರ್ತೀವಿ ದೈವ ಪುರುಷ ಅವನು, ಅವನಿಗೆ ಕೈ ಕಾಲು ಏನೂ ಇಲ್ಲ, ಅದು ದೊಡ್ಡ ಸ್ಪಿರಿಟ್ ಅಷ್ಟೇ ಅವನು ಅಂತ ತಿಳ್ಕೊಂಡಿರ್ತೀವಿ. ಆದ್ರೆ ಇಲ್ಲಿ GANDHIJI ವ್ಯಕ್ತಿಯಾಗಿ ನಮ್ಮೆದುರಿಗೆ ಓಡಾಡಿದ್ದಾನೆ, ಕೆಮ್ಮಿದ್ದಾನೆ, ನರಳಿದ್ದಾನೆ, ರೈಲಲ್ಲಿ ಓಡಾಡ ಬಿದ್ದಿದ್ದಾನೆ, ಅವಮಾನಗಳನ್ನ ಎಷ್ಟೊಂದು ಸಹಿಸ್ಕೊಂಡಿದ್ದಾನೆ. ವ್ಯಕ್ತಿಗಳಿಗೆ ಒಳ್ಳೆ ಸ್ಥಾನ ಸಿಕ್ಕಿದ್ರೆ ಪರವಾಗಿಲ್ಲ, ಸಂತೋಷ. ಆದ್ರೆ GANDHIJI ಹಾಗಲ್ಲ ನೋಡಿ. ದಕ್ಷಿಣ ಆಫ್ರಿಕಾದಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ ರೈಲಿಂದ ತಳ್ಳಿಬಿಟ್ಟ ಒಬ್ಬ. ಫಸ್ಟ್ ಕ್ಲಾಸ್ ಟಿಕೆಟ್ ಇತ್ತು ಇವನ್ ಜೇಬ್ನಲ್ಲಿ, ಇವನ ಪಾಕೆಟ್ ನಲ್ಲಿ ಫಸ್ಟ್ ಕ್ಲಾಸ್ ಟಿಕೆಟ್ ಇತ್ತು, ಸೂಟು ಹಾಕೊಂಡಿದ್ದ ಅವನು. ಅಂತದ್ರಲ್ಲಿ ಒಬ್ಬ ಟಿಕೆಟ್ ಇನ್ಸ್ಪೆಕ್ಟಿಂಗ್ ಬರ್ತಾರಲ್ಲ ಒಬ್ಬ, ಅವನಿಗೆ ಈ ಕರಿಯರ್ ಎಲ್ಲ ಈ ಫಸ್ಟ್ ಕ್ಲಾಸ್ ತಗೊಂಡ್ ಬಂದ್ಯಾರ ಅಂತ ಹೇಳ್ಬಿಟ್ಟು ಅದ ಹೋಗ್ ಚಲಿಸ್ತಾ ಇರೋ ಟ್ರೈನಿಂದ ನೂಕ್ಬಿಡ್ತಾನ ಅವನು. ಇಂತಹ ಒಂದು ಅವಮಾನವನ್ನ ಅವನು ಸಹಿಸ್ಕೊಳ್ಬೇಕಾಯ್ತು. ಗಾಂಧೀಜಿಯಲ್ಲಿ ಬಹಳ ಮುಖ್ಯವಾದದ್ದಂದ್ರೆ ನಮ್ಮ ಎದುರಿಗೆ ಬದುಕಿದ ವ್ಯಕ್ತಿ ಅವರು ಆತ. ಈಗಲೂ ಚಿತ್ರಗಳನ್ನು ನೋಡಬಹುದು ನೀವು, ಆಗಾಗ ಗಾಂಧೀಜಿಯಲ್ಲಿ ದಂಡಿ ಯಾತ್ರೆ ಇದೆಯಲ್ಲ, ಇದರಲ್ಲಿ ಏನ್ ಪ್ಲಾನಿಂಗ್ ಅಂದ್ರೆ ಇವ್ರಿಗೆ ಇಂಗ್ಲಿಷರಿಗೆ ಅರ್ಥ ಆಗ್ಲಿಲ್ರಿ ಅದು. ಅಹಿಂಸೆ ಅಂದ್ರೆ ಪ್ರತಿಭಟನೆ ತೋರಿಸಿ, ಆದ್ರೆ ಯಾರು ಕೊಲ್ಲಕ್ ಹೋಗ್ಬೇಡಿ, ಹಿಂಸೆ ಕೊಡ್ಬೇಡಿ ಅವರಿಗೆ, ಇದು ತೋರಿಸಿ ನಿಮ್ ಶಕ್ತಿಯನ್ನ. ಇದು ಗಾಂಧೀಜಿರ ಅಹಿಂಸೆಯ ಲಕ್ಷಣ. ಅಹಿಂಸಾ ಅನ್ನೋದು ಒಂದು ದುರ್ಬಲವಾದ ಅಸ್ತ್ರ ಅಲ್ಲ, ಪ್ರಬಲವಾದ ಅಸ್ತ್ರ ಅದು. ಕತ್ತಿ ಹಿಡಿದೇ ಹೊಡಿಬೇಕಾ? ಜಾಣರಿಗೆ ಮಾತಿನ ಪೆಟ್ಟು ಅಂತಾರೆ, ದಡ್ಡರಿಗೆ ಕತ್ತಿ ಪೆಟ್ಟು, ಜಾಣರಿಗೆ ಮಾತಿನ ಪೆಟ್ಟು ಅಂತಾರೆ. GANDHIJI ಹಾಗೆ ಅತ್ಯಂತ ಪ್ರಪಂಚಕ್ಕೆ ತುಂಬಾ ರುದ್ರ ಎನಿಸಿಕೊಂಡಿದ್ದಂತಹ ಒಂದು ಶಕ್ತಿ ಬ್ರಿಟನ್ ಇದೆಯಲ್ಲ, ಆ ಬ್ರಿಟನ್ ಅನ್ನ ಅದು ಆ ಕಾಲದಲ್ಲಿ ಬಹಳ ವೈಭವ ಇತ್ತು. Sun never sets in British Empire ಅಂತ ಒಂದು ಮಾತಿದೆ. ಒಬ್ಬರು ಹೇಳ್ತಾರಂತೆ ಯಾರಿಗೋ, ಈ ಸೂರ್ಯ ಅಲ್ಲಿ ರಾಜ್ಯದಲ್ಲಿ ಮುಳುಗೋದೇ ಇಲ್ಲ ಅಂತ. ಯಾಕಂದ್ರೆ ಇಂಗ್ಲೆಂಡ್ ಅಲ್ಲಿ ಕತ್ಲಾಗಿದ್ರೆ ಭಾರತದಲ್ಲಿ ಬೆಳಕಾಗಿರುತ್ತೆ, ಆಫ್ರಿಕಾದಲ್ಲಿ ಹೀಗಿರುತ್ತೆ, ಅಮೆರಿಕಾದಲ್ಲಿ, ಒಟ್ಟೆ ಪ್ರಪಂಚದಲ್ಲಿ ಬ್ರಿಟಿಷ್ ಎಂಪೈರ್ ಅದು ಸೂರ್ಯ ಮುಳುಗೋದೇ ಇಲ್ಲ ಅಲ್ಲಿ ಅಂತ ಹೇಳ್ಕೊಂಡಿದ್ದಲ್ಲ. ಅದಕ್ಕೆ GANDHIJI ಶಿಷ್ಯರೊಬ್ಬರು ತಮಾಷೆ ಮಾಡಿದ್ರು, ಹೌದು sun will never, ಮುಳುಗೋದೇ ಇಲ್ಲ ಅವರು, set in the British Empire. ಯಾಕೆ ಅಂದ್ರೆ ಸೂರ್ಯನಿಗೆ ಕೂಡ ಈ ಬ್ರಿಟನ್ ಕತ್ತಲಲ್ಲಿ ಏನ್ ಮಾಡುತ್ತೋ ಅಂತ ಹೆದರಿಕೆ, ಅದಕ್ಕೆ ಮುಳುಗೋದಿಲ್ಲ ಅಂತ. ನೋಡಿ, ಹಗಲಲ್ಲೇ ಇಷ್ಟು ದರೋಡೆ ಮಾಡ್ತಾರಲ್ಲ ಇವನು, ರಾತ್ರಿಲಿ ಏನೇನ್ ಮಾಡ್ಬೋದು ಈ ಬ್ರಿಟಿಷ್ ಅಂತ ಹೇಳ್ಬಿಟ್ಟು ಸೂರ್ಯ ಇಲ್ಲಿ ಮುಳುಗೋದೇ ಇಲ್ಲ ಅಂತ ತಮಾಷೆ ಮಾಡಿದ್ದಾರೆ ಅವನು. ಗಾಂಧೀಜಿಯವರಿಗೆ ಒಂದು ದೇಶವನ್ನ ಒಂದು ಉಂಡೆಯಾಗಿ ನೋಡುವಂತ ಒಂದು ಶಕ್ತಿ ಇತ್ತು. ಜಗತ್ತು ಅಂದ್ರೆ ಗುಂಡು ಅಂತಲೇ ಅರ್ಥ. ಗುಂಡೆಲ್ಲ ಪೊಗಳೆ ಕನ್ನಡದಲ್ಲಿ ಬರ್ತದೆ. ಗುಂಡು ಅಂದ್ರೆ ಪ್ರಪಂಚ, ದೊಂಡಿಗಿದೆ ಅಲ್ವಾ ಅಲ್ಲ ಅದು. ಅದರಿಂದ ಈ ಪ್ರಪಂಚನೇ ಹೊಗಳುವಂತೆ ನೋಡಿ, ಅವನು ಶುರು ಮಾಡಿದ್ದು ಒಬ್ಬ ಮುಸ್ಲಿಂ ಜನಾಂಗದ ಹಿತವನ್ನ ಕಾಪಾಡೋಕ್ಕೋಸ್ಕರ. ಅವನು ಆಫ್ರಿಕಾದಲ್ಲಿ ಗಲಾಟೆ ಮಾಡಿದ್ದು. ಮುಸ್ಲಿಂ ಜನಾಂಗ ಅವ್ರ ಕರಿಯರವರೆಲ್ಲ ಇಸ್ಲಾಂ ಅವರನ್ನ ಅನ್ಕೊಂಡಿದ್ರು, ಕರಿಯರವರು, ಅವ್ರ ಬಿಳಿಯರಲ್ಲ ಅವರು. ಅವರಿಗೆ ಎಷ್ಟು ಹಿಂಸೆ ಕೊಟ್ಟರು ಇವರು ಅಂತಂದ್ರೆ, ಅವರಿಂದ ಕೂಲಿ ಕೆಲಸ ಸಿಕ್ಕಾಪಟ್ಟೆ ಮಾಡಿಸ್ಕೊಂಡು ತೊಂದರೆ ಕೊಡ್ತಾ ಇದ್ರಲ್ಲ, ಅವರಲ್ಲಿ ಒಬ್ಬ ಇವನ್ನ ಕರ್ಸ್ಕೊಂಡಿದ್ದ. ಮುಸ್ಲಿಮರ ಹಿತೈಷಿಯಾದವನೊಬ್ಬ ದಕ್ಷಿಣ ಆಫ್ರಿಕಾದಲ್ಲಿ ಕೆಲಸಕ್ಕೆ ಬಂದಂತಹ ಈ ಜನಾಂಗದ ಅವ್ರ ಭಾವನೆಯನ್ನ ನೋಡಿ ಇಂಗ್ಲಿಷರನ್ನ ಎದುರಿಸೋಕ್ಕೋಸ್ಕರ ಇವ್ರನ್ನ ಕರೆಸ್ಕೊಂಡ ಕೋರ್ಟಲ್ಲಿ ವಾದ ಮಾಡಿದ್ದು ಅದಕ್ಕೆ ಅವರೇ. ಅದರಿಂದ ಅವರು ತುಂಬಾ ಕೆಡಕನ್ನೇ ಎದುರಿಸ್ಬೇಕಾಯ್ತು. ಆದರೆ ಅಂತರಂಗದಲ್ಲಿ ಪವಿತ್ರವಾದ ಭಾವನೆ ಇದ್ರೆ, ಜನರಲ್ ಸ್ಮಟ್ಸ್ ಅಂತ ಒಬ್ಬ ಇದ್ದ, ಜೈಲಿನ ಅಧಿಕಾರಿ ಅವನು. ಆಫ್ರಿಕಾದಲ್ಲಿ ಅವ್ರು ಹೋದಾಗ ಹಿಡಿದು ಜೈಲ್ಗೆ ಹಾಕ್ತಾನ ಅವನು, ಸ್ಮಟ್ಸ್ ಅನ್ನೋನು, General Smuts, S M U T T. ಅವನು ಮಾಡಿದ್ರೆ ಸುಮ್ಮನೆ ಇರ್ತಾನೆ ಅವನು, GANDHIJI ಏನು ಮಾಡೋದಿಲ್ಲ. ಆದ್ರೆ ಕೊನೆಯಲ್ಲಿ ಜೈಲಿಯ ವಾಸ ಮುಗಿದ ಮೇಲೆ ಅವನು ಬಿಡ್ತಾರಲ್ಲ ಮನೆಗೆ, ಆಗ ಹೋಗುವಕ್ ಮುಂಚೆ ಅವನ್ ಕರೆದು ಜೈಲ್ ಅವನ ದೊಡ್ಡ ಸೂಪರಿಂಟೆಂಡೆಂಟ್ ಕರೆದ್ಬಿಟ್ಟು, ನೋಡಿಪ್ಪ ನಿಮಗೋಸ್ಕರ ನಾನು ಚಪ್ಪಲಿ ಹೊಲ್ದಿದ್ದೀನಿ, ಒಂದು ಬೂಟ್ಸು ನಿಮಗೆ, ನಿಮ್ ಕಾಲ ಕಾಲಿಗೋಸ್ಕರ ಇದು ಅಳತೆಯನ್ನು ತಗೊಂಡಿದ್ದೀನಿ ನಾನು, ಕಣ್ಣಲ್ಲೇನೆ ಹೊಲಿಟ್ಟಿದ್ದೀನಿ, ತಗೊಳ್ಳಿ ಅಂತ ಹೇಳ್ತಾರಂತೆ. ಇದು ರೀ ಒಂದು ಶಾಂತಿಯ ಪರಮಾವಧಿ ಅಂತಂದ್ರೆ. GANDHIJI ಯಾರೊಬ್ಬ ಕೇಳ್ತಾನೆ, ಪತ್ರಿಕೋದ್ಯೋಗಿ ಕೇಳ್ತಾನೆ, GANDHIJI ಕ್ರೈಸ್ಟ್ ಕ್ರಿಸ್ತ ಇದ್ದಾನಲ್ಲ, ಅವನಿಗೆ ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು ಅಂತ ಹೇಳ್ತಾನಲ್ಲ, ನಿಮಗಿದು ಔದಾರ್ಯ ಅಂತ ಅನ್ಸೋದಿಲ್ವೇ? ಹೌದು ಅನ್ಸುತ್ತೆ. ಹಾಗೇ ಪ್ರಶ್ನೆಗಳು ಕೇಳ್ಕೊಂಡು ಹೋಗ್ತಾನೆ. ಕೊನೆಗೆ ಅವನು ಹೇಳ್ತಾನೆ, ನೀವು
ಲವ್ your enemies, ಕ್ರಿಸ್ತ ಹಾಗೆ ಹೇಳ್ತಾನೆ, GANDHIJI ನೀವೇನ್ ಹೇಳ್ತೀರಿ ಅಂತ ಅವನೊಬ್ಬ ಕೇಳ್ದ. ಅಂದ್ರೆ ನಿನ್ನ ಶತ್ರುಗಳನ್ನು ಪ್ರೀತಿಸಿ, ಉಳಿದವ್ರ ಮೇಲೆ ಪ್ರೀತಿ ಇದ್ದೇ ಇರುತ್ತೆ ಅನ್ನೋ ಅರ್ಥದಲ್ಲಿ ಹೇಳ್ತಾನೆ. GANDHIJI ಹೇಳಿದಂತೆ, no, this question doesn't arise at all, I have no enemies.
ಅಂದ್ರಂತೆ.
ನಿಮ್ಗೇನ್ ಅನ್ಸುತ್ತೆ? ನನ್ಗೆ ಶತ್ರುಗಳೇ ಇಲ್ಲ ಅಂತ ನಾನು. I have no enemies. Shock ಆಗುತ್ತೆ, ಗಾಂಧೀಜಿ ಈ ತರ ಹೇಳಿದ್ರಲ್ಲ, I have no enemies, ನನ್ಗೆ ಯಾರು ದ್ವೇಷಗಳಿಲ್ಲ, ಏನೋ ಕೆಲವು ಲೋಪಗಳಿರ್ಬೋದು ಅಷ್ಟೇನೆ, ಅದಕ್ಕೆ ಅವರು ಮನುಷ್ಯರೇ ಅವರು. ಗಾಂಧೀಜಿ ಕ್ರಿಸ್ತನಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ ಅನ್ನೋ ಅರ್ಥ ಅಲ್ಲಿ ತೋರಿಸ್ಬೇಕಾದ ಜೋಕ್ನಲ್ಲಿ. I have no enemies. ಇಂಥ ಒಂದು ನಿರ್ಮಲವಾದ ಸರಸ್ಸಿನಂತಹ ಒಂದು ಅಂತಃಕರಣ, ಕೊಳದಂತಹ ಸರೋವರದಂತಹ ಅಂತಃಕರಣ ಇದ್ದವನು ಪ್ರಪಂಚವನ್ನ ಹೇಗೆ ತಬ್ಬಿಕೊಳ್ತಾನೆ ಅಂತ ನೋಡಿ. ಬೇಂದ್ರೆ ಬಹಳ ಸೊಗಸಾಗಿ ಅವರು ನರಬಲಿ ಅಂತ ಒಂದು ಪದ್ಯ ಬರೆದ್ರು. ಅವ್ರ ಪಾಪ ಸೈನ್ಯಕ್ಕೆ ಸೇರಕ್ಕೆ ಇಷ್ಟ ಇರ್ಲಿಲ್ಲ, ಅಥವಾ ಇಂಗ್ಲಿಷ್ ವಿರುದ್ಧ ಹೋರಾಡೋಕ್ಕೆ ಅವ್ರ ಚೈತ ಮಕ್ಕಳಿದ್ರು, ತುಂಬಾ ಮಕ್ಕಳು, ಮನೆಯವರು, ಬಡತನ ಇತ್ತಲ್ಲ, ಅದಕ್ಕೆ ಅವ್ರ ಕೆಲಸ ಮಾಸ್ಟರ್ ಕೆಲಸ ಮಾಡ್ಕೊಂಡು ಇದ್ರು ಅವರು. ಆದ್ರೆ ಮನಸ್ಸು ತಡಿಲಿಲ್ಲ, ಒಂದ್ ಪದ್ಯ ಬರೆದ್ರು ನರಬಲಿ ಅಂತ. ಅದ್ ಬರೆದಾಗ ಬ್ರಿಟಿಷ್ ಸರ್ಕಾರಕ್ಕೆ ಯಾರೋ ಹೇಳಿದಾರೆ ಅದನ್ನ ಕನ್ನಡದಲ್ಲಿ ಬರ್ದಿಯಾನೆ ಹೀಗೆ ನಿಮ್ಮನ್ನ ಇಂಗ್ಲಿಷನ್ನ ಚೆನ್ನಾಗಿ ಬೈದಿಯಾನೆ ಅಂತ ಹೇಳಿದ್ದಾರೆ. ಆ ತಕ್ಷಣ ಜೈಲಿಗೆ ಹಾಕ್ಬಿಟ್ರು, ತೆಗೆದು ಹಿಂಡಲಿಗೆ ಅನ್ನೋದಕ್ಕೆ ಜೈಲಿಗೆ ಹಾಕ್ಬಿಟ್ರು. ಬಹಳ ಕಾಲ ಇದ್ರು ಅವ್ರಲ್ಲಿ ಪಾಪ. ಇದ್ದ ಪರಿಣಾಮ ಏನಾಯ್ತು ಗೊತ್ತಾ? ಕೆಲಸ ಕಳ್ಕೊಂಡ್ರು. ಅದಕ್ಕೆ ಏನ್ ಸಂಕಟ ಇಲ್ಲ ಅವ್ರಿಗೆ. ನಾನು ಈ ಸ್ವಾತಂತ್ರ್ಯದ ಹೊಳೆಗೆ ಸೇರ್ಕೋಬೇಕು ಅಂತ ಇಷ್ಟಪಟ್ಟೆ, ಅದು ಹೊಳೆ ದೂರದಲ್ಲಿ ಹರಿತಾ ಇತ್ತು ಅಂತ ನಾನು ಅದ್ರ ಹೋಗಕ್ಕಾಗ್ಲಿಲ್ಲ. ಯಾಕೆಂದ್ರೆ ನಾನು ಸಂಸಾರಸ್ಥ, ನನ್ನ ಹೆಂಡತಿ, ಮಕ್ಕಳು, ನನ್ನ ಬಡತನ ಇವೆಲ್ಲ ನಂಗೆ ಅಡ್ಡಿ ಬಂದವು. ಅದ್ರ ಸರ್ವಿಸ್ ಮಾಡ್ಕೊಂಡೇ ಪ್ರೈವೇಟ್ ಸ್ಕೂಲಲ್ಲಿ ಟೀಚರ್ ಆಗಿ ನಾನು ಕಾಲ ಕಳೆದೆ. ನರಬಲಿ ಕವನವು ಬಲಿ ಮಾಡಿ ತೆನ್ನನು, ನರಬಲಿ ಅನ್ನೋದು ನನ್ನ ಬಲಿ ಮಾಡುತ್ತೆ. ಹೆಳವನಿದ್ದಲ್ಲಿಗೆ ಹೊಳೆ ಹರಿಯಿತು. ಇದು ಹೇಳಿದ್ದೀನಿ ನಾನು ಹಿಂದೆ ಒಂದ್ಸಲ. ಹೆಳವನಿದ್ದ ಅಂದ್ರೆ ನನಗೆ ನಡೆಯಕ್ಕೆ ಆಗಲ್ಲ, ನದಿ ತನಕ ಹೋಗಿ, ನದಿ ದೂರದಲ್ಲಿದೆ, ದೂರದಲ್ಲಿ ಎಲ್ಲೋ ನದಿ ಹರಿತಾ ಇದೆ, ಅಲ್ಲಿ ತನಕ ಹೋಗಕ್ ಆಗೋಲ್ಲ, ಹೆಳವ ನಾನು ಅನ್ಕೊಂಡ್ರೆ ಹೆಳವನಿದ್ದಲ್ಲಿಗೆ ಹೊಳೆ ಹರಿಯಿತು. ಈ ಕ್ರಾಂತಿಯ ಹೊಳೆ, ಸ್ವಾತಂತ್ರ್ಯದ ಹೋರಾಟದ ಹೊಳೆ ದೂರದಲ್ಲಿ ಎಲ್ಲ ಹೋಗ್ತಾ ಇತ್ತು. ಸಬರ್ಮತಿ ಎಲ್ಲೋ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾ ಇತ್ತಲ್ಲ, ನನ್ನ ನೋಡ್ಬಿಟ್ಟು ನಾನಿರೋ ಜಾಗಕ್ಕೆ ಅದು ಬಂತು, ನನ್ನನ್ನ ಕರ್ಕೊಂಡೋಯ್ತು. ಅಂದ್ರೆ ನಾನು ಕೂಡ ಈ ಕ್ರಾಂತಿಯ ಒಂದು ಸಮುದಾಯದಲ್ಲಿ ಸಿಕ್ಕೊಂಡೆ ಅಂತ ಹೇಳಕ್ಕೋಸ್ಕರ. ಅದು ಎಷ್ಟು ಕಷ್ಟಪಟ್ಟರು ಅನ್ನೋದು ಅದು ಬೇರೆ ವಿಚಾರ. ಗಾಂಧೀಜಿಗೆ ಬಂದ ಕಷ್ಟಗಳನ್ನು ನೋಡಿದ್ರೆ ನಮ್ದೆಲ್ಲ ಏನು ಅಲ್ಲ ಅಂತ ಬೇಂದ್ರೆ ಅವರು ಹೇಳ್ತಾರೆ. ಹಾಗೆ ಗಾಂಧೀಜಿಯವ್ರನ್ನ ಯಾವ್ದು ಎಲ್ಲದಕ್ಕೂ ಆದರ್ಶ ಅಂತ ತಿಳ್ಕೊ. ಇವತ್ತಿನ ಕಾಲದಲ್ಲಿ ಏನಾಗಿದೆ, ನಮ್ಮ ಮನುಷ್ಯನಿಗೆ ನಮ್ಮ ಮೌಲ್ಯ ಅನ್ನೋದೇ ಹೋಗ್ಬಿಟ್ಟಿದೆ. ಒಂದು ವಸ್ತುವಿನ ಒಂದು ಗುಣವನ್ನ, ಅದರ ಬೆಲೆಯನ್ನ ಕಟ್ಟಬೇಕಾದ್ದು ಬಹಳ ಮುಖ್ಯ ಕರ್ತವ್ಯ. ಸತ್ಯ ಅನ್ನೋದೊಂದು ಅಂತದ್ದು, ಅಹಿಂಸೆ ಅನ್ನೋದಂಥದ್ದೊಂದು. ಹಾಗೆ ಇನ್ನೊಬ್ಬರಿಗೆ ಹಿತೋಪದೇಶ ಅಂತ ಬಂದಾಗ ಗಾಂಧೀಜಿ ಅಭಿಪ್ರಾಯ ಭಿನ್ನವಾಗಿದೆ. ಯಾರೋ ಮಹಾರಾಷ್ಟ್ರ ಹೆಣ್ಣು ಒಂದ್ಸಲ ಮುಂಬೈನಲ್ಲಿ ಅಂತ ಕಾಣುತ್ತೆ, ತನ್ನ ಮಗುನ್ ಕರ್ಕೊಂಡ್ ಬಂದಿರ್ತಾಳೆ. ಅವ್ಳು ಹೇಳ್ತಾಳೆ, ನಮ್ಮ ಮಗುಗೆ ಏನಪ್ಪ ನಿನ್ ಮಗುಗೆ ಏನಮ್ಮ, ಅದಕ್ಕೆ ಬೆಲ್ಲ ಸಿಕ್ಕಾಪಟ್ಟೆ ಇಷ್ಟ, ತಿನ್ನತ್ತೆ, ತಿಂದು ಅದಕ್ಕೆ ರೋಗ ಬರ್ತಾ ಇದೆಯಲ್ಲ, ಬರುತ್ತಲ್ಲ, ಏನ್ ಮಾಡೋದು, ಸಿಕ್ಕಾಪಟ್ಟೆ ಕೇಳುತ್ತೆ, ಬಿಡೋದೇ ಇಲ್ಲ, ಬೆಲ್ಲ ತಿನ್ನುತ್ತೆ, ತಿಂತಾನೆ ಇರುತ್ತೆ.
ಏನಾದ್ರು ಹೇಳಿ ಅಂತ ಹೇಳಿದ್ರೆ ಅವರು ಮುಂದಿನ ವಾರ ಬಾಮ್ಮ ಅಂತಂದ್ರಂತೆ. ಅಲ್ಲಿ ಹೇಳಕ್ಕೆ ಏನಂತೆ, ಅವಳಿಗೆ ಹಾಗಲ್ಲ, ಅಲ್ಲ ನೋಡಿ ನಾ ಹೇಳಕ್ ಕೇಳು, ಮುಂದಿನ ವಾರ ಹೇಗಿದ್ದಿಲ್ಲ ಇದು ಊರ್ತಾನೆ ನಿಂದು, ಮುಂದಿನ ವಾರ ಇಲ್ಲೇ ಇರ್ತೀನಿ ನಾನು, ಬಾ ನಾ ಹೇಳ್ತೀನಿ ಅಂತಂದ್ರಂತೆ. ಅವಳು ಆಯ್ತು ಅಂತ ಇದೊಂದು ವಾರ ಆದ್ಮೇಲೆ ಬರ್ತಾಳೆ. ಬಂದ್ಮೇಲೆ ಇಲ್ಲ ಇಲ್ಲಮ್ಮ ಯಾವ್ದೋ ಕೆಲಸದಲ್ಲಿ ಇದೀನಿ, ಈಗ ಆಗಲ್ಲ ನನಗೆ, ಮುಂದಿನ ವಾರ ಬಾ ಅಂತಾರೆ. ಏನ್ GANDHIJI, ಇಲ್ಲ ಈ ಸಲ ಮುಂದಿನ ವಾರ ಖಂಡಿತ ಹೇಳ್ತೀನಿ ನಿನಗೆ ಅಂತ ಹೇಳ್ತಾರೆ. ಮುಂದಿನ ವಾರ ಬರ್ತಾಳೆ ಅವಳು. ಬಂದಾಗ ಮಗುನ ಕರ್ಕೊಂಡ್ ಬಂದಿದ್ದಾಳೆ, ಅದಕ್ಕೆ ಉಪದೇಶ ಕೊಡ್ತೀನಿ ಅಂತ ಹೇಳ್ತಾರೆ. ಕೊಡ್ತಾರೆ. ನೋಡು ಮಗು ಒಳ್ಳೇದಲ್ಲ, ಬೆಲ್ಲನ ಇಷ್ಟು ತಿನ್ನೋದು ಒಳ್ಳೇದಲ್ಲ, ಅದರಿಂದ ಏನೇನ್ ಆಗತ್ತೆ ಅಂತೆಲ್ಲ ಹೇಳ್ತಾರೆ ಅವರು. ಮಗುನ್ ಕೂರ್ಸ್ಕೊಂಡಪ್ಪ, ಮಗುವಿಗೆ ಪಾಪ GANDHIJI ಅಂತ ಕೇಳ್ತಾ ಎಲ್ರು ಹೇಳ್ತಾ ಇರ್ತಾರೆ, ಎಲ್ಲ ಹೋಗ್ತಾ ಇರ್ತಾರೆ, ನಿಜ ಅನ್ಸುತ್ತೆ ಅದಕ್ಕೆ. ಅದ್ ಬಿಡ್ತೋ ಇಟ್ಕೊಳ್ತೋ ಅದ್ ಮುಖ್ಯ ಅಲ್ಲ ನನ್ಗೆ, ನೀನು ಬಿಟ್ಟು ಬಿಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮಹಾದೇವ ದೇಸಾಯಿ ಯಾರೋ ಅವ್ರ ಜೊತೆಲೇ ಇದ್ದವರೊಬ್ರು, ಅಲ್ಲ GANDHIJI ನೀವು ಇದ್ ಹೇಳಕ್ಕೆ ಇಷ್ಟು ದಿವಸ ತಗೊಳ್ಬೇಕಾ, ಎರಡು ವಾರ ಅಂದ್ರೆ? GANDHIJI ಹೇಳ್ತಾರೆ, ಇಲ್ಲಪ್ಪ ನನಗೂ ಬೆಲ್ಲ ಅಂದ್ರೆ ಬಹಳ ಇಷ್ಟ, ನಾನು ತಿಂತಾ ಇದ್ದವನು ಹೇಗೆ ಹೇಳಲಿ ಅವ್ರಿಗೆ ಹಾಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ವಾರ ಬಿಟ್ಟು ನೋಡೋಣ ಅಂತ ಹೇಳಿ ಬಿಟ್ಟೆ. ಆದ್ರೂ ನನ್ಗೆ ಬೆಲ್ಲದ ಮೇಲೆ ಮೋಹ ಹೋಗ್ಲಿಲ್ಲ, ರುಚಿ ಮೇಲೆ ಮೋಹ ಹೋಗ್ಲಿಲ್ಲ. ಅದಕ್ಕೆ ಮುಂದಿನ ವಾರ ಬನ್ನಿ ಅಂದೆ. ಅಷ್ಟೊತ್ತಿಗೆ ಹತ್ತು ದಿವಸ ಆಗಿತ್ತು, ಬಿಟ್ಬಿಟ್ಟೆ ನಾನು. ಒಂದ್ಸಲ ಅದ್ರ ಮೋಹವನ್ನು ಬಿಡೋದು ಒಳ್ಳೇದು ಅಂತ ತೀರ್ಮಾನ ಮಾಡ್ಕೊಂಡೆ. ಈಗ ನನ್ನ ಮನಸ್ಸು ಧೈರ್ಯ ಆಯ್ತು, ನಾನು ಮಾಡಬಲ್ಲೆ ಅಂತ ಅನ್ನಿಸ್ತು. ಅದರಿಂದ ಮಗುನು ಮಾಡಬಹುದು. ಅಂದ್ರೆ ಇದು ನಿದರ್ಶನ ಪೂರ್ವಕವಾಗಿ ಪ್ರಾತ್ಯಕ್ಷಿಕವಾಗಿ ನಾವು ನೋಡುವಂಥದ್ದು ಇದೆಯಲ್ಲ. GANDHIJI ಅಂತ ಕ್ಲಾಸಲ್ಲಿ ಅದಕ್ಕೆ ಪಾಸ್ ಆಗಿದ್ದಾರೆ ಅಂತ ಹೇಳಿದ್ರೆ GANDHIJI ಮೇಷ್ಟ್ರಿಗೆ ಹೋಗ್ಬಿಟ್ಟು ಇಲ್ಲ ನಾನು ಯಾರೋ ಪಕ್ಕದವ್ರ ಹುಡುಗನ್ನ ನೋಡ್ಕೊಂಡು ಕಾಪಿ ಮಾಡಿದೆ ಅಂತ ಹೇಳ್ತಾರೆ ಅವರು. ಹಾಗೆ ಹೇಳುವಂತಹ ಸತ್ಯ ಅದು ಯಾವತ್ತಿದ್ರೂ ಆವರಣ ಇರೋದಿಲ್ಲ ಅದಕ್ಕೆ, ಅದು ಮುಕ್ತ ಪಾರದರ್ಶಕ, ಯಾರಿಗೂ ಗೊತ್ತಾಗುತ್ತೆ. ಅದನ್ನ ಯಾಕೆ ಹೇಳ್ಬಾರ್ದು ನೀವು, ಯಾಕೆ ಮುಚ್ಚಿಡ್ತೀರಿ, ಯಾಕೆ ಸುಳ್ಳು ಹೇಳ್ತೀರಿ? ಸುಳ್ಳಿನ ಬಲೆಗಳನ್ನೇ ಕಟ್ಕೊಂಡು ಹೋಗ್ತೀವಲ್ಲ. ಇಂಗ್ಲಿಷಲ್ಲಿ ಮಾತಿದೆ, ಕಮ್ let us fight, ಹೋರಾಡೋಣ. ಏನು ಅಂತಂದ್ರೆ ಕವಚ, ಒಳ್ಳೆ ಕವಚ ಹಾಕೊಂಡು ಹೋರಾಡೋಣ. ಅಂದ್ರೆ ಬಾಡಿ ಗಾರ್ಡ್ ಹಾಕೊಂಡು ಹೋರಾಡೋರೆ ಏನರ್ಥ? ಏನೂ ಆಗಲ್ಲ ನಿಮ್ಗೆ ಬಿಡಿಯೇಟ್ ಬಿದ್ದರೆ ಅಂತ ಅನ್ಸುತ್ತಲ್ಲ. ಇರ್ಬಾರ್ದು, ಏನಿರ್ಬಾರ್ದು, ಬರೀ ಮೈ ರೀತಿ ಸಹಜವಾಗಿ ಹೋದವ್ರು Gandhiji. Let us fight padded on our vitals ಅಂತ ಮಾತಿದು ಇಂಗ್ಲಿಷ್ನಲ್ಲಿ. Let us fight ಯಾವಾಗ? ಪ್ಯಾಡೆಡ್ ಆನ್ our vitals, ನಮ್ಮ ಮುಖ್ಯ ಅಂಗಗಳಿಗೆ ಬರೆ ಮಾಡ್ಕೊಂಡು ಹೋರಾಡೋಣ ಅಂತ ಹೇಳ್ತಾರಲ್ಲ, ಇವ್ರಿಗೆ ಅದು ಅಲ್ಲ, ಏನು ಓಪನ್ ಆಗಿ ಹೋರಾಡೋಣ, ಏನು ಬೇಕಾಗಿಲ್ಲ, ಕವಚ ಹೊಲ್ಕೋಬೇಕಾದಿಲ್ಲ. ಉಕ್ಕಿನ ಮನಸ್ಸನ್ನು ಕೊಂಡು ಇಟ್ಕೊಂಡ್ರೆ ಆವಾಗ ನಿಮ್ಮ ಹೋರಾಟ ಸರಿ ಹೋಗುತ್ತೆ.
ಬ್ರಿಟಿಷರಿಗೆ ಇಂಥ ಕಲ್ಪನೆ ಹೋಗೋದೇ ಇಲ್ಲ. ಸ್ವಾತಂತ್ರ್ಯ ಅನ್ನೋದು ಏನು ಕೇಳ್ತಾ ಇದ್ದಾರೆ ಸುಮ್ಮನೆ ದಂಡರು ಇವರೆಲ್ಲ. ಹಿಂದಿನ ಕಾಲ ನಮ್ಮ ಈ ಇಂಡಿಯಾದಲ್ಲಿ ಇದ್ದವ್ರು ಕೂಡ ಶಾನ್ಭೋಗರು ಇವರೆಲ್ಲ ಇದ್ರಲ್ಲ, ಸರ್ಕಾರಿ ಅಧಿಕಾರಿಗಳು ಇದ್ರಲ್ಲ, I A S officers ಇವರೆಲ್ಲ ಹೀಗೆ ಇಂಗ್ಲಿಷ್ ಸರ್ಕಾರ ಒಳ್ಳೇದ್ ಮಾಡ್ತಾ ಇದೆ, ಪ್ರಪಂಚಕ್ಕೆ ಒಳ್ಳೇದ್ ಮಾಡ್ತಾ ಇದೆ, ಇವ್ರು ಯಾಕೆ ಹಿಂಗ್ ಬಡ್ದಾಡ್ತಾರೆ, ಹೋರಾಡ್ತಾರೆ, ನಮ್ಗೆ ಒಂದುಗೂಡಿಸಿದ್ದೀವ್ರು, ನಮ್ಗೆ ಭಾಷೆ ಕಲಿಸಿದ್ದೀವ್ರು, ವಿದ್ಯಾಭ್ಯಾಸ ಕೊಟ್ಟಿದ್ದೀವ್ರು, ಫ್ಯಾಕ್ಟರಿಗಳನ್ನು ಕೊಟ್ಟಿದ್ದೀವ್ರು, ಈ ತರ ಮಾತಾಡ್ತಾರೆ ಅವರೆಲ್ಲ. ಅಲ್ರಿ, ಒಟ್ಟು ಮುಖ್ಯ ಪ್ರಾಣ ಅಂತ ಒಂದಿರುತ್ತಲ್ಲ, ಅದು ನಮ್ಮ ದೇಶದ ಉಸಿರು, ಅದು ಸ್ವಾತಂತ್ರ್ಯ, ಅದು ಅದಕ್ಕೆ ಕಿತ್ಕೊ ಕುತ್ತಿಗೆ ಹಿಸಕ್ಬಿಟ್ಟು ಅದ್ ಮಾಡು ಇದ್ ಮಾಡು ಅಂತಂದ್ರೆ ಆಗತ್ತಾ? ಹೀಗೆ ಗಾಂಧೀಜಿಯವರು ಅಹಿಂಸೆ ಅನ್ನೋದನ್ನ ಅತ್ಯಂತ ಪ್ರಬಲವಾದ ಅಸ್ತ್ರ ಮಾಡ್ಕೊಂಡ್ರು. ಬಟ್ಟೆ ಕೂಡ ಇಂಗ್ಲೆಂಡ್ ಹೋದ್ಬಿಟ್ಟು ಚಳಿ, ಅದು ಕೊರೆಯುವ ಚಳಿಯಲ್ಲಿ ಕೂಡ ಅವರು ಬರೀ ಕಚ್ಚೆ ಪಂಚೆ ಮತ್ತೆ ಒಂದು ಒಂದು ಮೇಲೆ ಹೊದಿಕೆ ಅಷ್ಟೇನೆ, ಒಂದು ಒಲ್ಲಿ ಹೊದ್ಕೊಂಡು ಹೋದ್ರಲ್ಲ. ಅದಕ್ಕೆ ಯಾರೋ ಕೇಳ್ತಾರೆ ಅವ್ರನ್ನ, ಅಲ್ಲ ನೀವು ಇಂಗ್ಲೆಂಡ್ ನಂತ ಪ್ರದೇಶಕ್ಕೆ ಬರ್ತೀರಲ್ಲ ಹಳ್ಳಿಗಳಿಂದ ಬಂದು ಇಲ್ಲಿ ನೆಲ ಈ ತರ ಬಟ್ಟೆ ಹಾಕೊಂಡ್ರೆ ಆಗತ್ತಾ ಅಂದ್ರೆ GANDHIJI ಅಂತ ತಮಾಷೆ ಮಾಡ್ತಾರೆ ಗೊತ್ತಾ? ಓ ಅದಕ್ಕೇನಂತೆ, ನಿಮ್ ಚಕ್ರವರ್ತಿಗಳಿದಾರಲ್ಲ, ನನಗೂ ನಿಮಗೂ ಅವ್ರಿಗೂ ಎಲ್ಲರಿಗೂ ಸಾಕಾಗುವಷ್ಟು ಬಟ್ಟೆ ಅವರೇ ಹಾಕೊಳ್ತಾರಲ್ಲ ಅಂತ. ಚಕ್ರವರ್ತಿ ಡ್ರೆಸ್ ನೋಡಿದಿರಲ್ಲ ನೀವು, ವಿಪರೀತ ಬಟ್ಟೆ, ಬಹಳ ಹಾಸ್ಯಪೂರ್ಣವಾಗಿ ನೋಡುವಂತ ಒಂದು ದೃಷ್ಟಿ ಇದೆ ಅವ್ರಿಗೆ. GANDHIJI ಎಲ್ಲಾ ಕಡೆಯಲ್ಲೂ ಹಾಸ್ಯ ಮಾಡೋದು ಬಿಡೋದಿಲ್ಲ, ತುಂಬಾ ತಮಾಷೆ ಮಾತಾಡ್ತಾ ಇರ್ತಾರೆ ಅವರು. ಹಾಗೆ ಮಕ್ಕಳನ್ನ ಪ್ರೀತಿಯಿಂದ ನೋಡ್ತಾರೆ, ಸಮಾಜವನ್ನ ಪ್ರೀತಿಯಿಂದ ಕಾಣ್ತಾರೆ. ಉಪವಾಸ ಮಾಡೋದು ಅಂತಂದ್ರೆ ಯಾಕೆ ಮಾಡ್ತಾರೆ ಅಂದ್ರೆ ಜನಗಳು ಗಲಾಟೆ ಮಾಡದೇ ಇರ್ಲಿ ಅಂತ. ಆದ್ರೂ ಜಗಳ ತುಂಬಾ ಭಾರಿ ಇಂಡಿಯಾದಲ್ಲಿ ಬಹಳ ಹೋರಾಟ ಆಗೋಯ್ತು ಅವಾಗ. ಹಿಂದೂ ಮುಸ್ಲಿಮರ ಗಲಾಟೆ ಬೇರೆ ಇತ್ತು. ಆ ನೀಲಿ ಅಂತ ಒಂದು ಪದಾರ್ಥ ಸಿಗುತ್ತಾರೆ, ಬಟ್ಟೆ ಉಪಯೋಗಿಸ್ತಾರಲ್ಲ, ಆ ನೀಲಿ ವಿಚಾರದಲ್ಲಿ ಚಂಪಾರಣ್ಯ, ಅಲ್ಲಿ ಬೇರೆ ಗಲಾಟೆ ಆಯ್ತು. ಮತ್ತೆ ಯಾವ ಕಡೆ ಹೋದ್ರು ಅವ್ರು ಪಾಪ ಗಲಾಟೆಯನ್ನು ಹೊತ್ಕೊಂಡೇ ಹೋಗ್ತಾ ಇದ್ರು ಅವರು. ಆದ್ರಲ್ಲೆಲ್ಲ ಸಮಾಧಾನ ಇರ್ತಾ ಇದ್ರು. ಆ ರಾಟೆ ಹಿಡ್ಕೊಂಡು ಮಹಾರಾಷ್ಟ್ರದ ಒಂದು ಭಾಗದಲ್ಲಿ ಆಶ್ರಮ ಕಟ್ಕೊಂಡು, ವರ್ಧಾ ವರ್ಧಾದಲ್ಲಿ ಆಶ್ರಮವನ್ನ ಕಟ್ಕೊಂಡು ಹೇಗ್ ಬದುಕಬೇಕು ಅಂತ ತೋರಿಸ್ಕೊಟ್ಟು, ಅವ್ರ ಜೊತೆ ಉಳಿದವರೆಲ್ಲ ಬಂದ್ರೆ ಮಾತಾಡ್ತಾರೆ, ಇವರೆಲ್ಲ ರಾಜನೀತಿಯೆಲ್ಲ ಮಾತಾಡ್ತಾರೆ, ಹೇಗೆ ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ. ಒಂದು ಉಸಿರಿನಲ್ಲಿ ಭಾರತದ ಜೀವ ಕಂಡ್ಕೊಂಡ್ರಲ್ಲ ಅವರು. ಉಪ್ಪಿನ ಸತ್ಯಾಗ್ರಹ ತಗೊಳ್ಳಿ ಒಂದು ಉದಾಹರಣೆ. After what is there in the salt, ನಮ್ಗೇನು ಅನ್ಸೋದೇ ಇಲ್ಲ. ಈ ಉಪ್ಪನ್ನ ಹೇಗೆ ಪ್ರಬಲವಾದ ಅಸ್ತ್ರ ಮಾಡ್ಕೊಂಡು ನಾವು ಇಂಗ್ಲಿಷ್ ಬಗ್ಗೆ ಬಡಿಬೋದು? ಇವ್ರು ಏನ್ ಹೇಳ್ತಾರೆ ಗೊತ್ತಾ, ಉಪ್ಪು ಮಾಡೋದಕ್ಕೆ ಸ್ವಾತಂತ್ರ್ಯ ಇಲ್ಲ ಭಾರತೀಯರಿಗೆ, ಸರ್ಕಾರದ ಪರ್ಮಿಷನ್ ತಗೊಳ್ಬೇಕು ಅಂತ ಕಾನೂನು ಮಾಡ್ತಾರಲ್ಲ. ಗಾಂಧೀಜಿಗೆ ಅದು ಬಹಳ ಹೆಮ್ಮೆ ವಿಚಾರ ಆಯ್ತು. ಇದು ಇಟ್ಕೊಂಡು ನಾನು ಮಾಡು, ಇವ್ರಿಗೆ ಅರ್ಥ ಆಗಿಲ್ವಂತೆ. ಒಂದಿಷ್ಟು ಹಿಡಿ ಇಟ್ಕೊಂಡು ಎದುರುಗಡೆ ಒಬ್ಬ ಬ್ರಿಟಿಷ್ ಸೋಲ್ಜರ್ ಮಾತಾಡ್ತಾನೆ, ಏನ್ ಇದರಿಂದ ಏನಾಗತ್ತೆ ಇದು ಉಪ್ಪನ್ನು ಕೊಡದೆ ಇರೋದ್ರಿಂದ? ನೋಡಿ, ಅದು ದಂಡಿ ಮಾರ್ಚ್ ಅಂತ ಕರಿತೀವಲ್ಲ ನಾವು, ಹೊರಡ್ತಾರಲ್ಲ ಅವರು, ಸಮುದ್ರದ ತನಕ ಹೋಗ್ತಾರಲ್ಲ ಅಷ್ಟು ಜನ. ಅದು ಕಾಲ್ನಡಿಗೆಯಲ್ಲಿ ಎಷ್ಟು ಜನ ಯಾವ್ಯಾವ ದೇಶದಾಗ ಒಂದ್ ಸೇರ್ಕೊಳ್ತಾರೆ. ಆ ಊರ್ನವ್ರು ಗುಜರಾತ್ನವರೆಲ್ಲ ಸೇರ್ಕೊಳ್ತಾರೆ, ಹಿಂದಿ ರಾಷ್ಟ್ರಗಳಿಂದ ಬರ್ತಾರೆ, ತಮಿಳ್ನಾಡಿಂದ ಹೋಗ್ತಾರೆ. ಸಿಕ್ಕಾಪಟ್ಟೆ ಜನ ಹೋಗಿ ನಡ್ಕೊಂಡು ಹೋಗೋದು ಸಮುದ್ರಕ್ಕೆ, ಅಲ್ಲಿ ಉಪ್ಪು ಮಾಡೋದು. ಇದು ಈ ಕಲ್ಪನೆ ಇಂಗ್ಲಿಷರಿಗೆ ಇರೋದಿಲ್ಲ. ಇದೇನು ಇದೇನು ಹೇಳ್ತಾರೆ, ಹೋರಾಟ ಕೊಡೋಣ ಅಂದ್ರೆ ಬೇಕಾಷ್ಟು ಮದ್ದುಗುಂಡುಗಳನ್ನ ಇಟ್ಕೊಳ್ಳೋಣ, ಇದು ತಾನೇ ನಾವು ಫೈಟಿಂಗ್ ಅಂದ್ರೆ ಅದೇ ಅರ್ಥ. ನಾವು ಕ್ರಾಂತಿ ಮಾಡಬೇಕು, ಬಾಂಬ್ ಹಾಕ್ಬೇಕು. ಅವ್ರ ಭಗತ್ ಸಿಂಗ್ ಅವ್ರು ಒಪ್ತಾ ಇದ್ರು, ಗಾಂಧೀಜಿ ಒಪ್ತಾ ಇರ್ಲಿಲ್ಲ. ಯಾಕೆಂದ್ರೆ ಈ ಕಾರಣಕ್ಕೋಸ್ಕರ. ಸುಭಾಷ್ ಕೂಡ ಒಬ್ಬರ ಧೀರಗಮನ, ಅದು ಮಂದಗಮನ ಅಲ್ಲ, ನಾವು ಅಷ್ಟು ಜಗಳ ಆಡಬಾರದು, ರಕ್ತಪಾತ ಮಾಡಿಸಬಾರದು, ನಮ್ ರಕ್ತ ಕೊಡೋಣ ಬೇಕಾರೆ, ಆದ್ರೆ ಯಾರ ರಕ್ತನ ತಗೊಳ್ಳೋದು ಬೇಡ. ಇದು ಗಾಂಧೀಜಿಯವರ ತತ್ವ. ಲೋಕಕ್ಕೆ ವಿರುದ್ಧವಾಗಿ ಕಾಣುತ್ತಿಲ್ಲ. ಯಾರು ಇವತ್ತಿಗೂ ಗಾಂಧೀಜಿನ ಅನುಸರಿಸ್ತಾ ಇಲ್ಲ ಆ ದೃಷ್ಟಿಯಲ್ಲಿ. ಆದ್ರೆ ಅವ್ರು ಹೇಳ್ತಾರೆ, ಈ ಅಹಿಂಸೆ ಅನ್ನೋದು ಹೇಡಿತನ ಅಲ್ಲ, ಅದು ಅಸ್ತ್ರ ಅಲ್ಲ, ಅದು ಕವಚ. ಅದು ನಿನಗೆ ಸಹಾಯ ಮಾಡುತ್ತೆ, ನಿರ್ಬಲವಾಗಿರಕ್ ಬಿಡತ್ತೆ, ಸ್ವತಂತ್ರವಾಗಿ ಚಿಂತನೆ ಮಾಡೋದಕ್ ಬಿಡತ್ತೆ. ಎಲ್ಲರನ್ನೂ ದ್ವೇಷಿಗಳು ಅಂತ ತಿಳ್ಕೊಳ್ಳೇಬಾರದು. ಯಾರು ಇಂಗ್ಲಿಷ್ ಮೇಲೆ ದ್ವೇಷ ಇಲ್ಲ. ಪಾಕಿಸ್ತಾನ ಅವ್ರು ಇಷ್ಟಪಡದೇ ಇದ್ರು ಆಯ್ತು ಕೊನೆಗೆ. ಮುಸ್ಲಿಂ ಬಂಧುಗಳು ಸ್ವಲ್ಪ ಆ ಕಡೆ ಹೋಗ್ಬೇಕು ಅಂತ ಮಾಡಿದ್ರು. ಜಿನ್ನಾ ಅವ್ರಿಗೆ ಕುಮ್ಮಕ್ ಕೊಟ್ಟ, ಅನೇಕ ಮುಸ್ಲಿಮ್ಸ್ ಮಾಡಿದ್ರು. ಅದು ನಮ್ಗೆ ಒಂದು ರಾಜ್ಯ ಬೇಕು ಅಂತ ಅವ್ರು ಕೇಳ್ಕೊಂಡ್ರು. ಗಾಂಧೀಜಿಗೆ ಇಷ್ಟ ಇರಲಿಲ್ಲ ಅದು. ಮುಸ್ಲಿಮ್ಸು ನಮ್ ಜೊತೆಲೇ ಇರ್ಬೇಕು, ಅದೇ ನಮ್ಮ ಮನುಷ್ಯರಲ್ವಾ, ಇದುವರೆಗೆ ಇರ್ಲಿಲ್ವಾ? ಈಗ ಮೌಲಾನಾ ಆಜಾದ್ ಇರ್ತಾರೆ, ಜಿನ್ನಾನು ಇರ್ತಾರೆ, ಎಲ್ಲರೂ ಇರ್ತಾರೆ. ಅವರು ಕಾಂಗ್ರೆಸ್ ಎಲ್ಲ ಇದ್ದಾರೆ ಜಿನ್ನಾ ಮೊದಲಿಗೆ. ಅದರಿಂದ ಅವ್ರು ಇರ್ಬೇಕು, ಸ್ವಾತಂತ್ರ್ಯ ಈ ದೇಶನ ಎರಡು ಮಾಡೋದು ಬೇಡ ಅಂತ ಅವರು ಹೋರಾಡಿದ್ರು ಗಾಂಧೀಜಿ ಕೊನೆ ತನಕ. ಆದ್ರೆ ಪಾಕಿಸ್ತಾನ ಆದ್ಮೇಲೆ ಸ್ವಲ್ಪ ಅವ್ರಿಗೆ ಹಣಕಾಸಿನ ತೊಂದರೆ ಬಂತು ಅಂತಂದ್ರೆ ಇವರು ಸತ್ಯಾಗ್ರಹ ಮಾಡ್ತೀನಿ, ಅವ್ರಿಗೆ ಕೊಡಿ ಆ ದುಡ್ಡ, ದುಡ್ಡು ಕೊಡ್ಸಿ, ಪಾಕಿಸ್ತಾನಕ್ಕೆ ಎಷ್ಟು ಹಣ ಕೊಡ್ಬೇಕು ಅಂತ ಕೇಳ್ತಾ ಇದಾರೆ ಅವರು, ದಯವಿಟ್ಟು ಕೊಡಿ, ಅವ್ರ ಪಾಪ ಅವ್ರು ಬದುಕೋಬೇಕಲ್ಲ. ಇದು ಅಂತಃಕರಣ ಅಂತ ಇದಕ್ಕೆ ಬಾಕಿ ಇನ್ನೇನ್ ಬೇರೆ ಹತ್ರ ಉತ್ತರ ಕೊಡಕ್ ಆಗೋದೇ ಇಲ್ಲ. ವಿಶ್ವವೆಲ್ಲ ಒಂದು ಯೂನಿಟ್ ಅವ್ರ ದೃಷ್ಟಿಯಲ್ಲಿ. ಭಾರತ ಸ್ವಾತಂತ್ರ್ಯ ಇಲ್ಲ, ಅದರಿಂದ ನಾವು ಒಂದಾಗಿ ಹೋರಾಡ್ಬೇಕು ಇವಾಗ ಅಷ್ಟೇ. ಆಮೇಲೆ ಇಂಗ್ಲಿಷ್ ಮೇಲೆ ದ್ವೇಷ ಮಾಡ್ಬೇಡಿ. ಇದು ನೋಡಿ, ವೈರಿಯನ್ನ ಇದ್ದಾಗ ಹೇಗ್ ನೋಡ್ಬೇಕು ಅಂದ್ರೆ ಅವನಿರ್ತಕ್ಕ ವೈರತನವನ್ನ ಕಿತ್ತಾಕಿ ಆಮೇಲೆ ಅವ್ನು ಮನುಷ್ಯ ಆಗ್ತಾನೆ, ಅವನ್ ಸ್ನೇಹ ಮಾಡಿ. ಹೀಗಾಗಿದ್ರಿಂದ ಇಂಗ್ಲೆಂಡ್ನೊಂದಿಗೆ ನಾವು ಸ್ನೇಹದಿಂದ ಇರಕ್ ಸಾಧ್ಯ ಆಯ್ತು. ಇದು ಗಾಂಧೀಜಿಯವರ ಒಂದು ಅಭಿಪ್ರಾಯ. ಇದನ್ನ ಆ ಕಾಲದಲ್ಲೂ ಕೂಡ ತಿರಸ್ಕರಿಸಿದ್ದಾರೆ, ಈಗಲೂ ಹೇಳ್ತಾ ಇದ್ದಾರೆ. ನಾವು ತುಂಬಾ ಬಹಳ ಮೀಕ್ ಅಂದ್ರೆ ಬಹಳ ಸಪ್ಪೆ ಆಗೋದಕ್ಕೆ ಕಾರಣ ಗಾಂಧೀಜಿಯವರ ಈ ಸತ್ಯಾಗ್ರಹ ಅಂತ ಹೇಳ್ತಾರೆ. ಆದ್ರೆ ಸತ್ಯಾಗ್ರಹ ತುಂಬಾ ಗುಂಡಿಗೆ ಇದ್ದವರಿಗೆ ಮಾತ್ರ.
ಗುಂಡಿಗಿಂತ ಗುಂಡಿಗೆ ಮೇಲು ಅಂತ ತೋರಿಸ್ಕೊಟ್ರು ಗಾಂಧೀಜಿ. ಗುಂಡು ಒಂದ್ಸಲ ಹೊಕ್ಬಿಡುತ್ತೆ, ಏನ್ ಮಾಡಲ್ಲ. ನಾನ್ ಗುಂಡಿಗೆ ಇದೆಯಲ್ಲ ಎಲ್ಲವನ್ನ ಎದುರಿಸುವ ಶಕ್ತಿಯನ್ನ ಕೊಡುತ್ತಲ್ಲ. ಆಗ ನಿಮ್ಮ ಮನಸ್ಸು ಅಂತರಂಗಕ್ಕೆ ಬರುವಂತಹ ಒಂದು ನಂಬಿಕೆ, ಒಂದು ಹೋರಾಟದ ಮಾತಿಗೆ ಅರ್ಥ ಬೇರೆ ತರ ಗೊತ್ತಾಗೋದಿಲ್ಲ. ಹೀಗೆ ಗಾಂಧೀಜಿಯವರನ್ನ ನಾವು ಕೇವಲ ಒಬ್ಬ ವ್ಯಕ್ತಿ ಅಂತ ತಿಳ್ಕೊಳ್ಬಾರ್ದು. ಅವನೊಂದು ಸಂಸ್ಥೆ, ಒಂದು ರಾಷ್ಟ್ರ. ಅವರು ನಮ್ಮಲ್ಲಿ ಎಲ್ಲರಿಗೂ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡಬಲ್ಲಂತಹ ಒಬ್ಬ. ನೋಡಿ, ಸ್ವಾತಂತ್ರ್ಯ ಬಂದ್ಮೇಲೆ ಅವರು ಆಗ ಡೆಕ್ಕನ್ ಹೆರಾಲ್ಡ್ ನಾನು ನೋಡ್ತಾ ಇದ್ದೆ, ಒಂದು ವಿಶೇಷ ಸಂಚಿಕೆಯಲ್ಲಿ ಅವರೊಂದು ಕಾಗದ ಬರೆದಿದ್ರು ನೆಹರುಗೆ. ಸ್ವಾತಂತ್ರ್ಯ ಬಂದ ಹೊಸತರಲ್ಲಿ ನೀನು ತಗೊಳ್ತೀಯಲ್ಲ ಡೆಲ್ಲಿದಲ್ಲಿ ಅಧ್ಯಕ್ಷ ವಹಿಸ್ತೀಯಲ್ಲ, ಏನು ಅಂದ್ರೆ ಅಷ್ಟೊತ್ತಿಗಾಗ್ಲೇ ಎಲ್ಲ ಬಿಟ್ಬಿಟ್ಟಿದ್ರು ಅವರು. ಅವ್ರು ಹೇಳ್ತಾರೆ, ಇಂಗ್ಲಿಷಲ್ಲಿ ಕಾಗದ ಬರೀತಾರೆ ಅವ್ರಿಗೆ, ಅವರೆದ್ದು ಬರೆಯಲ್ಲ ಇಂಗ್ಲಿಷ್ ಅಲ್ಲಿ ಜಾಸ್ತಿ, ಹಿಂದಿಲೇ ಬರೀತಾ ಇದ್ದಿದ್ದು. ಆದ್ರೆ ನೆಹರುಗೆ ಇಲ್ಲಪ್ಪ ಹಿಂದಿಲಿ ಬರ ಬರೆದ್ರೆ ನಿನಗೆ ಅರ್ಥ ಆಗಲ್ವಲ್ಲ ಅಂದ್ರೆ ಅವ್ರಿಗೆ ಹಿಂದಿ ಬರೋಲ್ಲ ಅಂತ ಅರ್ಥ. ಗಾಂಧಿ ಗಾಂಧೀಜಿ ಹೇಳ್ತಾರೆ, ಹಿಂದಿಲಿ ಬರೆದ್ರೆ ನಿನಗೆ ಅರ್ಥ ಆಗಲ್ವಲ್ಲ, ಅದಕ್ಕೆ ಇಂಗ್ಲಿಷಲ್ಲಿ ಬರೀತಾ ಇದ್ದೀನಿ. ಆಯ್ತು, ಈಗ ಇಂಗ್ಲಿಷ್ ಗೆದ್ದಾಯ್ತು, ಆಯ್ತು, ಇನ್ನು ಮುಂದೆ ಕ್ಯಾಪಿಟಲ್ ಅನ್ನ ಡೆಲ್ಲಿನ ಬದಲಾಯಿಸು, ಡೆಲ್ಲಿ ಬೇಡ, ಅದನ್ನೇ ರಾಜಧಾನಿ ತಿಳ್ಕೊಳ್ಬೇಡ. ಇನ್ನೆಲ್ಲಿ ಮಧ್ಯದಲ್ಲಿ ಎಲ್ಲ ಒಂದು ಭಾಗಕ್ಕೆ ಯಾವ್ದು ಹಳ್ಳಿಯನ್ನು ಆರಿಸ್ಕೋಬೇಕಾದ್ರೆ ಅಲ್ಲಿಂದ ಆಳಿ, ಮತ್ತೆ ವೈಭವದಿಂದ ಆಳಕ್ ಹೋಗ್ಬೇಡಿ. ನಮ್ದು ಬಡ ರಾಷ್ಟ್ರ, ನಮ್ ಸಂಕೇತ ಬಡತನನೇ. ಆದ್ರಿಂದ ಈ ತರ ಎಷ್ಟು ಸಲಹೆಗಳು ಕೊಟ್ಟರು ಗೊತ್ತಾ ಅವರು. ಆ ಕಾಕಿ ಚರ್ಕ ಇಂಥದ್ದೆಲ್ಲ ತುಂಬಾ ತಗೊಂಡು ಹೀಗೆ ಬದುಕಬೇಕು ನಾವು. ಯಂತ್ರಗಳ ಆಳಾದ್ರೆ ನಮ್ ಜನಸಂಖ್ಯೆಗೆ ಹೊಂದಲ್ಲ ಅದು. ಬ್ರಿಟಿಷರಲ್ಲಿ ಅವಾಗ ಇದ್ದಿದ್ದು ನಾಲ್ಕೈದು ಕೋಟಿ ಅಷ್ಟೇನೆ, ನಾವು ಮೂವತ್ತೈದು ಕೋಟಿ ಇದ್ವಿ. ಐದು ಕೋಟಿ ಜನಕ್ಕೆ ಅವ್ರು ಏನಾದ್ರು ನೀವು ಮಾಡ್ಕೊಂಡ್ರೆ ನಾವು ಅದೆಲ್ಲ ಮಾಡೋಕ್ಕಾಗಲ್ಲ. ನಾವು ಶಾಂತವಾಗಿ ಬದುಕೋಣ, ಸುಮ್ಮನೆ ಹೋರಾಟದ ಕಲ್ಪನೆಯನ್ನು ಇಟ್ಕೊಂಡು ಮದ್ದು ಗುಂಡುಗಳಿಂದ ಬೆಳೆಸೋದು ಬೇಡ. ಒಪ್ಲಿಲ್ಲ ಅವರು ಮದ್ದು ಗುಂಡುಗಳನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ. ಈ ಪ್ರಾಲಿಫರೇಷನ್ ಅಂತ ಕರೀತಾರೆ ಇದನ್ನ. ಅಂದ್ರೆ ಅವನು ಪಾಕಿಸ್ತಾನ ಬೆಳೀತಾ ಇದ್ದ, ನಾವು ಬೆಳಿಬೇಕು. ಅವನು ಎರಡು ವಿಮಾನ ತಗೊಂಡ್ರೆ ನಾವು ನಾಲ್ಕು ವಿಮಾನ ತಗೊಳ್ಬೇಕು. ಅವನು ಹದಿನೈದು ಟ್ಯಾಂಕ್ ತರಿಸ್ಕೊಂಡ ಅಂತಂದ್ರೆ ಇದು ಇಪ್ಪತ್ತೈದು ಟ್ಯಾಂಕ್ ಬೇಕು ಇಲ್ಲಿ. ಈ ತರ ಸ್ಪರ್ಧೆಗೆ ಏನಾಗ್ತೀವಿ ಅಂತಂದ್ರೆ ಸೇನೆಯನ್ನ ಜಾಸ್ತಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮಾಡ್ಕೊಳ್ತಾ, ಯುದ್ಧಾಸ್ತ್ರಗಳನ್ನ ಜಾಸ್ತಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾವು ಹಣ ಕಾಸು ಕಡಿಮೆ ಮಾಡ್ಕೊಳ್ತೀವಿ. ಇದು ಒಳ್ಳೇದಲ್ಲ, ಮೂಲಭೂತವಾಗಿ ಅದು ಸರಿಯಲ್ಲ ಅಂತ ಹೇಳ್ತಾರೆ ಅವರು. ಅಂದ್ರೆ ಗಾಂಧೀಜಿ ಇದು ಇವಾಗಲೂ ಅಂಥವ್ರು ಕನಸಿನ ವ್ಯಕ್ತಿಗಳು, ನಮ್ಗೆ ಹಾಗಿರಕ್ಕಾಗಲ್ಲ, ಪ್ರಾಕ್ಟಿಕಲ್ ಆಗಿ ಹಾಗೆ ಬದುಕೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಗಾಂಧಿವಾದ ಈಗ ಸ್ವಲ್ಪ ಗೌರವಿಸ್ತಾ ಇದೀವಿ, ಅದನ್ನ ಅದು ಯಾರು ಅನುಸರಿಸ್ತಾ ಇಲ್ಲ. ಬಹಳ ಗೌರವದಿಂದ ಕಂಡು ಅನುಸರಿಸದೆ ಹಾಗೆ ಇದೀವಲ್ಲ, ಅದು ನಮ್ಗೆ ಈ ದಿವಸಗಳಲ್ಲಿ ಗಾಂಧೀಜಿ ಬಗ್ಗೆ ಬರತಕ್ಕ ನೆನಪು.